ಮೈಸೂರಿನ ಹೂಟಗಳ್ಳಿ ಕೆಎಚ್ಬಿ ಕಾಲೋನಿಯಲ್ಲಿ ಸ್ನೇಹಜೀವಿ ಬಳಗದ ವತಿಯಿಂದ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರಾದ ಡಾಕ್ಟರ್ ಪುಷ್ಪಾ ಅಮರನಾಥ್ ಭೇಟಿ ನೀಡಿ ಶುಭ ಕೋರಿದರು. ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ನೆರೆದಿದ್ದ ಅತಿಥಿಗಳನ್ನು ಸನ್ಮಾನಿಸಲಾಯಿತು. ಹುಣಸೂರು ಮೂಡಾ ಅಧ್ಯಕ್ಷರಾದ ಎಚ್ಪಿ ಅಮರನಾಥ್ ಮಾತನಾಡಿ, ಸ್ನೇಹಜೀವಿ ಬಳಗದ ಅಧ್ಯಕ್ಷ ರವಿಗೌಡರವರು ಕನ್ನಡದ ಪರವಾದ ನಿಲುವನ್ನು ಇಟ್ಟುಕೊಂಡಿದ್ದು, ಒಂದೊಳ್ಳೆ ಕನ್ನಡ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಅಲ್ಲದೆ ರವಿಗೌಡ ಅವರು ಇನ್ನೂ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಅವರ ಸಮಾಜಮುಖಿ ಹಾಗೂ ಕನ್ನಡ ಪರ ಕಾರ್ಯಗಳಿಗೆ ಸದಾ ನಮ್ಮ ಬೆಂಬಲ ಇದ್ದೇ ಇರುತ್ತದೆ ಎಂದು ಹೇಳಿದರು.
ಇವತ್ತಿನ ಕಾರ್ಯಕ್ರಮ ಸ್ನೇಹಜೀವಿ ಬಳಗದಿಂದ ಮೊದಲನೇ ವರ್ಷದ ಕಾರ್ಯಕ್ರಮ ಅಂತ ನಾನು ಕೇಳ್ಪಟ್ಟೆ. ಇದು ನಿರಂತರವಾಗಿ ನಡ್ಕೊಂಡು ಹೋಗ್ಲಿ ಅಂತ ಆಶಿಸ್ತಾ ಇದ್ದೀನಿ. ಯಾತಕ್ಕೆ ಅಂತಂದರೆ ಸ್ನೇಹಜೀವಿ ಅನ್ನೋದನ್ನೇ ಒಂದು ದೊಡ್ಡ ಮಟ್ಟದ ಸ್ಟ್ರಾಂಗ್ ಆಗಿರೋಂಥ ಹೆಸರು ಅದು. ಯಾಕೆಂದರೆ ಸ್ನೇಹಜೀವಿಯನ್ನು ಪಟ್ಟ ಸಿಗೋದ್ರೇ ಭಾಳ ಅಪ್ ಅಪರೂಪದ ಜನಗಳಿಗೆ ಮಾತ್ರ ಅಂತ ಸಿಗೋವಂಥದ್ದು. ಸೊ ಈ ಕೆ ಎಚ್ ಬಿ ಕಾಲೋನಿಯ ಎಲ್ಲ ನನ್ನ ಸ್ನೇಹಿತರುಗಳು ಸ್ನೇಹಜೀವಿ ಬಳಗವನ್ನು ಕಟ್ಟಿದ್ದಾರೆ. ಮುಂದಕ್ಕೂ ಇದೇ ರೀತಿ ಸ್ನೇಹಜೀವಿ ಬಳಗ ಎಲ್ಲರಿಗೂ ಕೆ ಎಚ್ ಬಿ ಕಾಲೋನಿಯ ಎಲ್ಲ ಜನರಿಗೆ ಒಳ್ಳೆಯ ಉತ್ತಮವಾದ ಕಾರ್ಯಕ್ರಮಗಳನ್ನ ಕೊಡಬೇಕು ಅಂತ ಹೇಳ್ತಾ ಇದ್ದೀನಿ. ಹಾಗೇನೇ ಸ್ವಲ್ಪ ಕಾರ್ಯಕ್ರಮಗಳನ್ನ ಸೋಷಲ್ ಸರ್ವಿಸ್ ಮುಖಾಂತರ ಸ್ನೇಹಜೀವಿ ಬಳಗವರು ಖಂಡಿತವಾಗ್ಲೂ ಮಾಡ್ತಾರೆ ಅಂತ ಆಶಿಸ್ತಾ ಇದ್ದೀನಿ. ಹಾಗೂ ಎಲ್ಲರಿಗೂ ನನ್ನ ಕನ್ನಡ ಕನ್ನಡ ನನ್ನ ಕನ್ನಡದ ಕರ್ನಾಟಕದ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಸ್ನೇಹಜೀವಿ ಬಳಗದ ಅಧ್ಯಕ್ಷ ರವಿಗೌಡ ಮಾತನಾಡಿ, ಇದೇ ಮೊದಲ ಬಾರಿಗೆ ನಾವು ಕನ್ನಡದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಯಶಸ್ವಿಯಾಗಿ ನೆರವೇರಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಮಾಡುವ ಯೋಜನೆಗಳನ್ನು ಸ್ನೇಹಜೀವಿ ಬಳಗ ಮಾಡಲಿದೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಅಗತ್ಯ. ನಿಮ್ಮೆಲ್ಲರ ಸಹಕಾರ ಇನ್ನಷ್ಟು ಸ್ನೇಹಜೀವಿ ಬಳಗಕ್ಕೆ ಬೇಕಿದೆ ಎಂದು ಹೇಳಿದರು.
ಏನ್ ಹೇಳಿದಕ್ಕೆ ಹೆಚ್ಚಾಗಿ ಹೆಚ್ಚಾಗಿ ನಮಗೆ Krishna N H B colony ಅನ್ನೋದೊಂದು ಒಂದು ಸ್ನೇಹ ಅಣ್ಣ ಹೇಳಿದ್ರು ಅಮ್ಮರಣ್ಣ ಸ್ನೇಹಜೀವಿ ಬಳಗ ಅಂತ. ಸ್ನೇಹಜೀವಿ ಬಳಗ ನಾನು ಬೆಳೆಸ್ಬೇಕು, ಸ್ನೇಹಜೀವಿ ಬಳಗ ಹೇಳಿದ್ರು ಎಲ್ಲಾ ಕಡೆ ಹರಡಿದೆ ಅಂತ. ಸ್ನೇಹಜೀವಿ ಬಳಗ ನಾನೊಂದು ನಾನು ನಿಂತಿದ್ದೀನಿ, ನಾನು ನಿಲ್ಲಿಸ್ತೀನಿ, ಆ ಸಂಘ ಇನ್ನು ನಾನು ಬೆಳೆಸ್ತೀನಿ. ಅನ್ನೋದೊಂದು ನಮ್ಮ ಸ್ನೇಹಜೀವಿ ಬಳಗ ನಮ್ಮ ಹುಡುಗರ ಅಷ್ಟೇ, ನಮ್ಮ ಸ್ನೇಹಿತರು ನಮ್ಗೆ ಬಹಳ ಸಪೋರ್ಟ್ ಕೊಟ್ಟು ಈ ತನಕ ಬಂದು ಪ್ರೋಗ್ರಾಮ್ ಮಾಡೋದ ಮಾಡೋದ ನೀವೇನ್ ಹೇಳ್ತೀರ ರವೀಣ ಅದು ಮಾಡಿ ಇವತ್ತೊಂದು ಸ್ನೇಹಜೀವಿ ಬಳಗ ಎನ್ ಎಚ್ ಬಿ ಕಾಲಲ್ಲಿ ಒಂದು ಗಟ್ಟಿಯಾಗಿ ನಿಲ್ಸಿದ್ದೀನಿ. ಮುಂದೇನು ಅಷ್ಟೇ ನಮ್ಮ ಅಮರಣ್ಣ ಆಗ್ಬೋದು, ನಮ್ಮ ಪುಷ್ಪಕ ಆಗ್ಬೋದು, ಮಂಜಣ್ಣವ್ರು ಆಗ್ಬೋದು, ನಮ್ಮ ಸ್ನೇಹಿತರು ನಿಮ್ಮ ಸ್ನೇಹಿತರ ಪ್ರದೀಪಣ್ಣ, ನಮ್ಮ ಟೀಮ್ ಏನೇ ಇರ್ಬೋದು ನಮ್ಗೆಲ್ಲ ಬಹಳ ಸಪೋರ್ಟ್ ಮಾಡ್ತಾ ಇದ್ದಾರೆ. ಬಳಗಕ್ಕೆ ನಮ್ಗೆ ಯಾವುದೇ ತರ ತೊಂದರೆ ಆಗದಂಗೆ ಯಾವ ರೀತಿ ಆದ್ರೂ ನಮ್ಗೆ ಬೆಂಬಲ ಸಿಗ್ತಾ ಇದೆ, ಆ ತರನೇ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ ಸಪೋರ್ಟ್ ಮಾಡೋದ್ರಿಂದ ನಮ್ಗೆ ಈ ಸ್ಟೇಜ್ ಬಂದು ಇವತ್ತು ಫಂಕ್ಷನ್ ಆಗ್ಬೋದು, ಗಣಪತಿ ಫಂಕ್ಷನ್ ಇಲವಾಲ ಹೋಬ್ಳಿಲಿ ಯಾರು ಹತ್ರ ಮಾಡಿರಲಿಲ್ಲ, ಗಣಪತಿ ಫಂಕ್ಷನ್ ಮಾಡಿದ್ರು. ಇವತ್ತು ರಾಜ್ಯೋತ್ಸವ ಆಗ್ಬೋದು, ಇಲವಾಲ ಹೋಬ್ಳಿಲಿ ಯಾರು ರಾಜ್ಯೋತ್ಸವ ಮಾಡಿಲ್ಲ, ಫಂಕ್ಷನ್ ಮಾಡಿದ್ದಾರೆ. ಈ ತರ ಪ್ರೋಗ್ರಾಮ್ ಕೊಟ್ಟು ಒಂದು ಗೆಸ್ಟ್ ಕರ್ಸಿ ಇವತ್ತು ಬೆಳಗ್ಗೆ ಪುಷ್ಪಕ ಬಂದಿದ್ರು, ನಮ್ಗೆ ಬಹಳ ಸಪೋರ್ಟ್ ಮಾಡ್ತೀನಿ ರವಿ, ನೀನ್ ನಿಂತ್ಕೊಂಡು ಮಾಡು, ನಿಮ್ಗೆ ಏನ್ ಬೇಕು ಸ್ನೇಹಿತ ಬಳಗ ಬೆಳೆಸ್ತಾ ಇದೆಯಾ, ನಾನು ನಿಂತ್ಕೊಂಡು ಸಪೋರ್ಟ್ ಮಾಡ್ತೀವಿ ಅಂತ ಬೆಂಬಲ ಕೊಡ್ತಾ ಇದ್ದಾರೆ ಸರ್. ಸ್ನೇಹಿತರಾಗ್ಬೋದು, ನಮ್ಮ ಸ್ನೇಹಿತರುಗಳು ಎಲ್ಲರೂ ಆಗ್ಬೋದು, ನಮ್ಮ ಹುಡುಗರುಗಳು ಎಲ್ಲರೂ ನಿಂತ್ಕೊಂಡು ಯೋಜನೆಗಳು ಸ್ನೇಹಜೀವಿ ಬಳಗದ ನಮ್ಮ ಟೀಮ್, ನಮ್ಮ ಅಣ್ಣ ಹೇಳ್ದಂಗೆ ಈ ಟೀಮಿಂದ ಸಹಾಯಗಳು ಬಡವರಿಗೆ ಏನೇ ಆಗ್ಬೋದು, ಒಂದು ಸಂಘ ಸಂಘಟನೆ ಮಾಡ್ಕೊಂಡು ನಾನು ಇನ್ನೂ ಸಂಘ ಬೆಳೆಸ್ತೀನಿ ಸರ್.
ಸರ್, ಈವರೆಗೆ ತಮ್ಮ ಸಂಘದಿಂದ ಯಾವ ರೀತಿಯಾದ ಕೊಡುಗೆಗಳನ್ನು ಕೊಟ್ಕೊಂಡ್ ಬಂದಿದ್ದೀರಿ ಕನ್ನಡದ ಈ ಒಂದು ಆ, ತಮ್ಮ ಒಂದು ಬಳಗದಲ್ಲಿ?
ಸರ್, ಕೊಡುಗೆಗಳು ನಾವು ಈಗ ಸ್ಟಾರ್ಟ್ ಮಾಡಿರೋದು ಒನ್ ಇಯರ್ ಇಂದ.
ಓಕೆ.
ಕೊಡುಗೆಗಳು ತುಂಬಾ ಕೊಟ್ಟಿದೀವಿ, ಅದು ಹೇಳ್ಕೊಳ್ಳೋದು ಬೇಡ ಮೀಡಿಯಾದಲ್ಲಿ. ಬಟ್ ಮುಂದೆ ಇನ್ನೂ ನಮ್ಗೆ ಏನು ಅಣ್ಣ ಹೆಲ್ಪ್ ಮಾಡಿದ್ರೆ, ಪುಷ್ಪಕ ಹೆಲ್ಪ್ ಮಾಡಿದ್ರೆ ನಾನು ಇನ್ನೂ ನನ್ನ ಕೈಲಿ ಏನಾಗುತ್ತೆ ನಾನು ಮಾಡ್ತೀನಿ ಸರ್. ನಮ್ಮ ಟೀಮ್ ಕಡೆ ನಮ್ಮ ಟೀಮ್ ಎಲ್ಲ ನಾನು ಒಂದೇ ಅಂತಲ್ಲ ಸರ್, ನಮ್ಮ ಟೀಮ್ ಎಲ್ಲರೂ ಮಾಡ್ತೀವಿ ಸರ್.
ಅದರಲ್ಲೂ ವಿಶೇಷವಾಗಿ ನಮ್ಮ ಕನ್ನಡ ರಾಜ್ಯೋತ್ಸವ ಮಾಡ್ತಿರೋದು ನಮ್ಮ ಸ್ನೇಹಜೀವಿ ಸಂಘದವರು ಭಾಳ ಖುಷಿ ಆಯಿತು. ಅವ್ರು ಯಾವಾಗಲೂ ಸಂಘಟನೆ ಮಾಡ್ತಾ ಇರಲಿ. ಇವತ್ತು ಒಂದು ಬಡವ್ರಿಗೆ ಒಂದು ಕಷ್ಟ ಸುಖ ಕೋವಿಡ್ ಟೈಮಲ್ಲೆಲ್ಲ ಭಾಳ ಹೆಲ್ಪ್ ಮಾಡವ್ರೆ. ಅವ್ರು ಇನ್ನೂ ಉತ್ತಮ ಮಟ್ಟಕ್ಕೆ ಬೆಳಿ ಬೆಳೀಲಿ, ಅವ್ರು ಇನ್ನೂ ಸಮಾಜ ಸೇವೆ ಮಾಡೋ ಅಂಥ ಅವಕಾಶ ದೇವರು ಅವ್ರಿಗೆ ಅವಕಾಶ ಮಾಡಿಕೊಡ್ಲಿ ಅಂತ ಕೇಳ್ತೀನಿ. ಇವತ್ತೇನೋ ಒಂದು ಮಾಡ್ತೀನಿ ಅಂದರೆ ಒಂದು ಸಂಘಟನೆ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ. ಯಾರೋ ಒಬ್ಬರು ಇಬ್ಬರು ಹೋದರೆ ಹೋಗಿ ಅಂತಾರೆ. ಇವತ್ತು ಒಂದು ಸಗ ಸಂಘಟನೆ ಅಂತ ಹೋದರೆ ಎಂಥ ರಾಜಕಾರಣಿ ಇರ್ಬೋದು, ಯಾರು ಬೆಚ್ತಾರೆ. ಇವತ್ತು ಇವು ನಮ್ಮ ಹುಡುಗರು ಕೋವಿಡ್ ಟೈಮಲ್ಲಿ ಭಾಳ ನಮ್ಮ ಮೂಲದ ನಿವಾಸಿಗಳಿಗೆ ಭಾಳ ಹೆಲ್ಪ್ ಮಾಡವ್ರೆ. ಇನ್ನೂ ಬೆಳೀಲಿ.
ಎನ್ ಎಚ್ ಪಿ ಕಾಲೋನಿಲಿ ಇದೆ. ಈಗ ಮೊದಲನೇ ವರ್ಷದಿಂದ ನಾವು ಈ ಒಂದು ಸಂಘ ಮಾಡಿ ಮುಂದಿನ ದಿನಕ್ಕೆ ತುಂಬ ಕಾರ್ಯಕ್ರಮ ಮಾಡಬೇಕು ಅಂತ ಇದ್ದೀವಿ. ಎಲ್ಲ ಸಂಘಟನೆಗಳಲ್ಲಿ ಎಲ್ಲ ಯುವಕರು, ಯುವಕ ಮಂಡಳಿಗಳು ಎಲ್ಲ ಸೇರಿ ಎನ್ ಎಚ್ ಪಿ ಕಾಲೋನಿ ಹಾಗೂ ನಮ್ಮ ನಮ್ಮ ಇಲ್ಲಿಯವರಲ್ಲದೆ ನಮಗೆ ಹೊರಗಡೆ ಹೊರಗಡೆಯಿಂದ ತುಂಬ ಸಪೋರ್ಟ್ನೆಸ್ ಆಗಿ ನಮ್ಮ ಪ್ರದೀಪ್ ಆಗ್ಬೋದು ಎಲ್ಲ ಸೇರಿ ನಾವು ಮಾಡ್ತಾ ಇದ್ದೀವಿ. ಕಾರ್ಯಕ್ರಮ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀವಿ. ಮೊದಲನೇ ವರ್ಷದಾಗೆ ಗಣಪತಿ ಕಾರ್ಯಕ್ರಮ ಇಡೀ ನಮ್ಮ ಗ್ರಾಮದಲ್ಲಿ ಯಾರೂ ಮಾಡಿಲ್ಲ, ಅಷ್ಟು ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಸ್ಕೊಂಡ್ ಬಂದಿದ್ದೀವಿ. ಅದೇ ರೀತಿ ಇದು ಮೊದಲನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಕೂಡ ಕನ್ನಡ ಅಭಿಮಾನಿಗಳು ಹೆಚ್ಚಾಗಿರೋದ್ರಿಂದ ನಾವುಗಳು ಆಚರಿಸಿದ್ದೀವಿ.
ಕಾರ್ಯಕ್ರಮದಲ್ಲಿ ಹುಣಸೂರು ಮೂಡ ಅಧ್ಯಕ್ಷರಾದ ಎಚ್ ಪಿ ಅಮರನಾಥ್, ಸ್ನೇಹಜೀವಿ ಬಳಗದ ಅಧ್ಯಕ್ಷರಾದ ರವಿಗೌಡ, ಸ್ನೇಹಜೀವಿ ಬಳಗದ ಸದಸ್ಯರಾದ ಯೋಗೇಶ್ ಗೌಡ, ಚಿಕ್ಕಾಡನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಆನಂದ್, ಹೂಟಗಳ್ಳಿಯ ಪೈಲ್ವಾನ್ ಅಶೋಕ್ ಸೇರಿದಂತೆ ಸ್ನೇಹಜೀವಿ ಬಳಗದ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಮೈಸೂರಿನ ಎಂಎಸ್ ಮೆಲೋಡಿಯಸ್ ಆರ್ಕೆಸ್ಟ್ರಾ ತಂಡ ನೆರೆದಿದ್ದ ಪ್ರೇಕ್ಷಕರನ್ನು ರಂಜಿಸಿದರು.
Prime nine Kannada.
ಪ್ರಾಮಾಣಿಕತೆಯಿಂದ ನಿಮ್ಮೊಂದಿಗೆ.